Hi hello ನಮಸ್ಕಾರ, ನಾನು ನಿಮ್ಮ Trade king nanu kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಂದಿನಂತೆ ಇವತ್ತು ಕೂಡ ಒಂದು ನಮ್ಮ Nifty analysis, Sensex analysis, bank Nifty analysis, trade plan ಹೆಂಗಿರಬೇಕು, ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅನ್ನೋದು ಒಂದು ಎಜುಕೇಷ್ನಲ್ಲಿ ಪ್ಯೂರ್ಲಿ ನಾವು ಪ್ರತಿದಿನ ನೋಡ್ತಾ ಹೋಗ್ತಿದ್ದೀವಿ. ಸೊ ಇವತ್ತು ಕೂಡ ನಮ್ಮ ಇಯರ್ ಎಂಡ್ ಇನ್ನು ಓನ್ಲಿ ಟೂ ಡೇಸ್ ಇದೆ. ಮತ್ತು ನಿಫ್ಟಿ ಫಿಫ್ಟಿ ಸ್ಟಾಕ್ಗಳಿಗಿರೋ ಎಲ್ಲ ಒಂದು ಸ್ಟಾಕ್ಸ್ಗಳು ಹೊಸ್ದಾಗಿ ಒಂದು ಎಕ್ಸ್ಪೀರಿನ ತೊಗೊಂಡು ಸ್ಕ್ವೆ ನೀವು ಯಾರೇ ಒಂದು ಟ್ರೇಡ್ನ ತೊಗೊಂಡು ಹೋಲ್ಡ್ ಮಾಡಿದ್ದೀನಿ ಅಂದರೆ ದಯವಿಟ್ಟು ಸ್ಕ್ವೇರ್ ಅಪ್ ಮಾಡ್ಕೊಳ್ಳಿ. ಸೊ ಇಯರ್ ಎಂಡ್ ಇದೆ, ವೀಕ್ ಎಕ್ಸ್ಪೈರಿ ಇದೆ. ಸೊ ಎಲ್ಲ ಹೊಸ್ದಾಗಿ ಬರ್ತಾ ಇರೋದ್ರಿಂದ ಎಲ್ಲ ಇನ್ವೆಸ್ಟರ್ಸು ಸೈಡ್ ಸೈಲೆಂಟ್ ಆಗಿರೋದ್ರಿಂದ ಸೊ ಕೇರ್ಫುಲ್ಲಾಗಿ ನಾಳೆ ಟ್ರೇಡ್ನ ಪ್ಲ್ಯಾನ್ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ನ ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose ಅಷ್ಟೇ ಆಗಿರುತ್ತೆ. ಇದು ಯಾವುದೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಅಲ್ಲ. ನೀವು ಯಾವುದೇ ಬೈ ಆ್ಯಂಡ್ ಸೆಲ್ ಮಾಡ್ತೀನಿ ಅಂದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಯ್ತೀರಿ ಅಂದರೆ ಜಾಯ್ನ್ ಆಗಿ, ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ನೋಡಿ. ಇದು Nifty fifty chart, weekly chart. ಈ ವೀಕ್ಲಿ ಚಾರ್ಟಲ್ಲಿ ನೋಡಿ, ನಾನು ಆಗಲೇ ಒಂದು ಹಾರಿಜೆಂಟಲ್ ಥರ ಒಂದು ಒಂದು ಫಾರ್ಟಿ ಡಿಗ್ರಿ ಇದರಲ್ಲಿ ಟ್ರೆಂಡ್ ಲೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಒಂದು ಟ್ರೆಂಡ್ ಲೈನು ಇದೇನಿದೆ, ಈ ಒಂದು lower trend line, upper trend line ಇನ್ನೂ ಮಾರ್ಕೆಟ್ನ ಬುಲ್ಲಿಸ್ ಸ್ಟ್ರೆಂತ್ನ ತೋರಿಸ್ತಿದೆ. ಸೊ ಈ ಬುಲ್ಲಿಸ್ ಸ್ಟ್ರೆಂತ್ ತೋರಿಸ್ತಾ ಇರೋದ್ರಿಂದ ಆಲ್ರೆಡಿ ಇಂಡಿಯಾ, ಯು ಎಸ್, ಇಂಡಿಯಾದ ಬಿಡಿ, ಯು ಎಸ್ ಮತ್ತು ಯು ಕೆ ಈ ಒಂದು ಫಾರಿನ್ ಕಂಟ್ರೀಸ್ ಮಾರ್ಕೆಟ್ಗಳು ಇನ್ವೆಸ್ಟರ್ಸ್ಗಳು ಕ್ರಿಸ್ಮಸ್ ಸೆಲೆಬ್ರೇಷನಲ್ಲಿದ್ದಾರೆ. ಸೊ ಅವ್ರು ಯಾರು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಯಾರು ಮುಂದೆ ಬರಲ್ಲ. ಸೊ ಮೇಯ್ನ್ ಥಿಂಗ್. ಸೊ ಆಮೇಲೆ ಹೈಲಿ ವೋಲಟೈಲ್ ಆಗೋ ಚಾನ್ಸಸ್ ತುಂಬ ಇದೆ. ಏನಕ್ಕಪ್ಪ ಅಂದರೆ ಅಲ್ಲಿನ ಒಂದು ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಸ್ಟಾಕ್ಸ್ಗಳು ಎಕ್ಸ್ಪಿರಿ ಆಗೋದಿದೆ, ಹೊಸ್ದಾಗಿ ಬರೋ ಅಂಥದ್ದಿದೆ. ಸೊ ಯಾರೆಲ್ಲ ನಿಮ್ಮ ಒಂದು ಏನಿದ್ದೀರಿ ಇನ್ವೆಸ್ಟ್ ಮಾಡಿಕೊಂಡು ಹೋಲ್ಡ್ ಮಾಡ್ತಾಯಿದ್ದೀರಿ, ಸ್ಕ್ವೇರ್ ಅಪ್ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಒಳ್ಳೆಯದು. ಸ್ಕ್ವೇರ್ ಅಪ್ ಮಾಡ್ಕೊಳ್ಳಿ. ಸೊ ಸ್ಕ್ವೇರ್ ಅಪ್ ಮಾಡ್ಕೊಂಡಷ್ಟು ನಿಮಗೆ ಒಂದು ಪ್ರಾಫಿಟಬಲ್ ಆಗಿ ಉಳ್ಕೋಬೋದು. ಸೊ ನಿಮ್ಮ ಕಂಪ್ಲೀಟಾಗಿ ಲಾಸ್ ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ನೋಡಿ, ವೀಕ್ಲಿ ಚಾರ್ಟಲ್ಲಿ ಬುಲ್ಲಿಶ್ ಸ್ಟ್ರೆಂತ್ ಇದೆ. ಒನ್ ಡೇ ಚಾರ್ಟಲ್ಲಿ ಏನು ಹೇಳ್ತಿದೆ ಅಂತ ನೋಡೋಣ. ಸೊ ಈ ನಮ್ಮ ಒಂದೇ ಚಾರ್ಟಲ್ಲಿ ಏನು ಹೇಳ್ತಿದೆಪ್ಪ ಅಂದರೆ ಮಾರ್ಕೆಟು ತ್ರೀ ಡೇಸಿಂದ ಒಂದೇ ಸಮನೆ ಬೀಳ್ತಾ ಬಂದಿದೆ. ಸೊ ಈ ತ್ರೀ ಡೇಸಿಂದ ಒಂದೇ ಸಮನೆ ಬೀಳ್ತಾ ಬಂದಿರೋದ್ರಿಂದ ನಾವು ಒಂದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ನಾಳೆ ಮಾರ್ಕೆಟ್ ಅನಾಲಿಸಿಸ್ನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇದು ನಿಫ್ಟಿ ಫಿಫ್ಟಿ ಚಾರ್ಟು. ಈ ನಿಫ್ಟಿ ಫಿಫ್ಟಿ ಚಾರ್ಟಲ್ಲಿ ನಾಳೆ ಏನಾದರೂ ನಮಗೆ ಮಾರ್ಕೆಟು ಒಂದು ಈ ಒಂದು ಫ್ಲಾಟಿಶ್ ಓಪನ್ ಆಗಿ ಒಂದು ಫಸ್ಟ್ ಕ್ಯಾಂಡ್ಲು ಬಂದು ಸಸ್ಟೈನ್ ಆಗಿ, ಆ ಒಂದು ಫಸ್ಟ್ ಕ್ಯಾಂಡಲ್ಲು ಸಸ್ಟೈನ್ ಆಗಿ ಮತ್ತೆ ಈ ಒಂದು ಝೋನ್ನ ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಬಂದು ಮತ್ತು ಈ ಝೋನ್ನ ರೀಟ್ರೇಸ್ ಮಾಡಬೇಕಾದ್ರೆ ಈ ರೀಟ್ರೇಸ್ಮೆಂಟ್ I ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಕಾಲ್ ಟ್ರೇಡ್ನ ತೊಗೋಬೋದು. ಸೊ ಮತ್ತೆ ಮಾರ್ಕೆಟು ಈ ಝೋನಿಗೆ ಬಂದು ರೆಸ್ಪೆಕ್ಟ್ ಮಾಡುತ್ತೆ, ಹೈಯರ್ ಲೋ ಕ್ರಿಯೇಟ್ ಮಾಡುತ್ತೆ, ಮತ್ತು ಮಾರ್ಕೆಟ್ನ ವೋಲಟಾಲಿಟಿನ ನಮಗಿಲ್ಲಿ ತೋರಿಸುತ್ತೆ. ಸೊ ಈ ಮಾರ್ಕೆಟ್ ವೋಲಟಾಲಿಟಿನ ತೋರಿಸೋದ್ರಿಂದ ನಾವು ನಾಳೆ ಒಂದು ಟ್ರೇಡ್ ಮಾಡದೇ ಇದ್ದರೆ, ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ನೀವು ಟ್ರೇಡ್ ಮಾಡೇ ಮಾಡ್ತೀನಿ ಅನ್ನೋದಾದರೆ ಒಂದು ಕನ್ಫರ್ಮೇಷನ್ ಟ್ರೇಡು ಮತ್ತು ಸ್ಕ್ಯಾಲ್ಪಿಂಗ್ ಮಾಡ್ಕೊಳ್ಳಿ. ಹತ್ತರಿಂದ ಹದಿನೈದು ಪಾಯಿಂಟ್ರು ಸ್ಕ್ಯಾಲ್ಪ್ ಮಾಡ್ಕೊಳ್ಳೋದು ಬೆಟರಲ್ಲಿ ಬೆಟರ್ ಆಪ್ಷನ್ ಅಂತ ನಾನು ಅನ್ಕೋತೀನಿ. ಸೊ ನೀವು ಅಕಾರ್ಡಿಂಗ್ಲಿ ಅದನ್ನೇ ಪ್ಲ್ಯಾನ್ ಮಾಡಿ. So if in case market ಈ ಝೋನನ್ನು ಹೈಯರ್ ಲೋ ಕ್ರಿಯೇಟ್ ಮಾಡಿ ಈ ಝೋನ್ನು ಬ್ರೇಕ್ಔಟ್ ಮಾಡ್ತು ಅಂದರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟ್ ಇಟ್ಕೋಬೋದು. ಸೊ ಮತ್ತೆ ಮಾರ್ಕೆಟು ಇಲ್ಲಿಂದ ಮೇಕ್ ಹೋಗೋದು ತುಂಬ ಕಷ್ಟ. ಏನಕ್ಕೆ ಅಂದರೆ ಈ ಝೋನು ಒಂದು ಹೈಲಿ ಇಲ್ಲಿಂದನೇ ಸೆಲ್ಲಿಂಗ್ಸ್ ಬಂದಿದೆ. ಸೊ ಮತ್ತೆ ಇಲ್ಲಿಂದನೇ ಮಾರ್ಕೆಟು ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಸ್ವಿಂಗ್ನ ಬ್ರೇಕ್ಔಟ್ ಮಾಡಿಕೊಂಡು ಪುಟ್ ಸೈಡ್ ಬರೋ ಚಾನ್ಸಸ್ ಇದೆ. ಇಲ್ಲಾಂದರೆ ಹೈಯರ್ ಲೋ ಮಾಡಿಕೊಂಡು ಒಂದು ಬುಲ್ಲಿ ಸ್ಟ್ರೆಂತ್ನ ತೋರಿಸೋ ಚಾನ್ಸಸ್ ತುಂಬ ಇದೆ. ಒಂದ ಇದೊಂದು ಚಾನ್ಸಸ್ ಮುಗೀತು ನಮಗೆ ಮಾರ್ಕೆಟು ಫ್ಲಾಟಿಶ್ ಓಪನ್ ಆದಾಗ ನಾವೇನು ಮಾಡಬೇಕು ಅಂತ. ಸೊ ಇದೊಂದು ಝೋನ್ ಇದೆ ನೋಡಿ, ಈ ಝೋನು ಇಪ್ಪತ್ತಾರು ಸಾವಿರ ಝೋನು, ಅಂದರೆ ಸೈಕಲಾಜಿಕಲ್ ಝೋನು. ಈ ಝೋನ್ನ ನಾಳೆ ಏನಾದರೂ ಮಾರ್ಕೆಟು ಬೀಟ್ ಮಾಡ್ತು ಅನ್ನೋದೇ ಆದರೆ, ನಮ್ಮ ಮಾರ್ಕೆಟು ಬೀಟ್ ಮಾಡ್ತು ಅನ್ನೋದೇ ಆದರೆ ನಾವು ಕಂಪ್ಲೀಟು ಒಂದು ಪುಟ್ ಸೈಡ್ನ ನೋಡ್ತೀವಿ. ಮಾರ್ಕೆಟ್ ಏನಾದರೂ ಇಲ್ಲಿ ಓಪನ್ ಆಗಿ ಈ ಒಂದು ಝೋನಲ್ಲಿ ಫ್ಲಾಟಿಶ್ ಓಪನ್ ಆಗಿ ಈ ಫ್ಲಾಟಿಶ್ ಓಪನ್ ಆಗಿ ಮತ್ತೆ ರೀಟ್ರೇಸ್ಮೆಂಟ್ ಮಾಡ್ಕೊಳ್ಳೋ ಜೋ ಟೈಮಲ್ಲಿ ನೀವು ಒಂದು ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡ್ಬೋದು. ನೋಡಿ, ಇದೊಂದು ಝೋನ್ ಇದೆ. ಈ ಝೋನ್ ಬ್ರೇಕ್ಔಟ್ ಮಾಡಿಕೊಂಡು ಮತ್ತೆ ಈ ಒಂದು ರೀಟ್ರೇಸ್ ಮಾಡಿ ಈ ರೀಟ್ರೇಸ್ಮೆಂಟ್ ಹೈಯರ್ ಝೋನಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಪ್ಯೂರ್ ಸ್ಕ್ಯಾಲ್ಪು ಪುಟ್ಟು. ಸೊ ಆಮೇಲೆ ಮಾರ್ಕೆಟು ಇಲ್ಲಿಂದ ನೋಡಿ ಈ ಝೋನು ಮತ್ತು ಇದು ಇದು ಇದೇನದು ಇಪ್ಪತ್ತಾರು ಸಾವಿರ ಸೈಕಲಾಜಿಕಲ್ ಝೋನು. ಈ ಝೋನ್ನ ಬ್ರೇಕ್ಔಟ್ ಮಾಡೋದು ತುಂಬ ಕಷ್ಟ ಇದೆ. ಮತ್ತು ಈ ಝೋನಿಂದನೇ ಸಪೋರ್ಟ್ ತೊಗೊಂಡು ಕರೆಕ್ಷನ್ ತೊಗೊಂಡು ಇಲ್ಲಿಗೆ ಫಸ್ಟ್ ಟಾರ್ಗೆಟು ಅಂತ ಕಾಲೋಗಿ, ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು ಅಂತ ನೀವು ಕಾಲೋಗಿ. If in case ನಮ್ಮ ಮಾರ್ಕೆಟ್ ಏನಾದರೂ ಈ ಒಂದು ಸೈಕಲಾಜಿಕಲ್ ಝೋನು, ನಂದು ಏನು ಝೋನ್ ಕೊಟ್ಟಿದ್ದೀನಿ ಝೋನ್ ಹಾಕೊಳ್ಳಿ, ಡೈಲಿ ಬೇಕಾದ್ರೆ ಟೆಸ್ಟ್ ಮಾಡಿ, ಆ ಬ್ಯಾಕ್ ಟೆಸ್ಟ್ ಏನು ಅನ್ನೋದು ಮತ್ತು ನನ್ನ ಝೋನ್ ಪವರ್ ಏನು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಬಂದು ಮಾರ್ಕೆಟು ಮತ್ತೆ ಹೈಯರ್ ಲೋ ಕ್ರಿಯೇಟ್ ಮಾಡಿದಾಗ ಈ ಒಂದು ರೀಟ್ರೇಸ್ಮೆಂಟಿಂದ ಇಲ್ಲಿಗೊಂದು ಪುಟ್ ಟ್ರೇಡ್ ತೊಗೊಳ್ಳಿ. ಟಾರ್ಗೆಟ್ ಒನ್, ಇದು ಟಾರ್ಗೆಟ್ ಟು ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಏನಕ್ಕೆ ನಾನು ಇಲ್ಲಿ ಒಂದು ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಪ್ಪ ಅಂದರೆ, ನೋಡಿ, ಮಾರ್ಕೆಟು ಈ ಒಂದು ಝೋನು ಒಂದು ಗ್ಯಾಪ್ ಅಪ್ ಆಯಿತು. ಈ ಈ ನೋಡಿ, ಇಲ್ಲಿ ಗ್ಯಾಪ್ ಅಪ್ ಆಯಿತು. ಈ ಗ್ಯಾಪ್ ಅಪ್ಪಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟೇ ಇಲ್ಲಿ ಫಿಲ್ ಮಾಡಿರೋದು. ಇನ್ನೂ ಇದು ಒಂದು ನಲ್ವತ್ತರಿಂದ ಐವತ್ತು ಪಾಯಿಂಟು ಗ್ಯಾಪ್ ಫಿಲ್ ಮಾಡೋ ಚಾನ್ಸಸ್, ಕೆಪಾಸಿಟಿ ತುಂಬ ಇದೆ. ಸೊ ಆ ಗ್ಯಾಪ್ನ ಫಿಲ್ ಮಾಡಿಕೊಂಡು ಈ ಸೈಕಲಾಜಿಕಲ್ ಝೋನಲ್ಲಿ ಜನರನ್ನ ಫೇಕ್ ಮಾಡಿಕೊಂಡು ಫೇಕ್ ಬ್ರೇಕ್ಔಟ್ ಕೊಟ್ಟು, ಸೊ ಈ ಥರ ಬಂದು ಫೇಕ್ ಬ್ರೇಕ್ಔಟ್ ಕೊಟ್ಟು ಮತ್ತೆ ಈ ಥರ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಈ ಸ್ವಿಂಗ್ ಬ್ರೇಕ್ಔಟ್ ಮಾಡ್ಕೊಂಡು ಕರೆಕ್ಷನ್ ಹೋಗೋ ಚಾನ್ಸಸ್ ತುಂಬ ಇದೆ. ಸೊ ನಾಳೆ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ನ ನೀವು ಪ್ಲ್ಯಾನ್ ಮಾಡಿ. ಸೊ ಈ ಝೋನ್ ಏನಾದ್ರು ಸ್ವಿಂಗ್ಸ್ನ ಬ್ರೇಕ್ಔಟ್ ಮಾಡಿದ್ರೆ ಕಂಪ್ಲೀಟಾಗಿ ಇಲ್ಲಿ ಗಂಟ ಮಾರ್ಕೆಟ್ ಬಂದೇ ಬರ್ತಾನೆ. ಸೊ ಮತ್ತೆ ಇಲ್ಲಿನ ಗಂಟನೂ ಬಂದರೆ ಇಲ್ಲಿಂದ higher low, higher low, highly volatile ಕ್ಯಾಂಡಲ್ನ ನೋಡ್ತೀರಿ. ಸೊ ಹೈಲಿ ವೋಲಟೈಲ್ ಕ್ಯಾಂಡಲ್ ಅಂದರೆ ಏನಪ್ಪ ಅಂದರೆ ವಿಕ್ಸು ತುಂಬ ಇರೋ ಕ್ಯಾಂಡಲ್. ಅಂದರೆ ನೀವೇನೇ ತೊಗೊಂಡ್ರು, ಯಾಕೆಂದರೆ ಇದು ಮಂತ್ಲಿ ಎಕ್ಸ್ಪೈರಿ, ಕೊನೆ ವೀಕ್ ಎಕ್ಸ್ಪೈರಿ, ಇಯರ್ ಎಂಡ್ expiry ಮತ್ತು ಈ ಕಂಪ್ಲೀಟ್ ಎಲ್ಲ ಇರೋದ್ರಿಂದ ಮಾರ್ಕೆಟ್ಗೆ ನಾಳೆ ಹೊಡೆತ ಬೀಳೋ ಚಾನ್ಸಸ್ ತುಂಬ ಇದೆ. ನೀವು ಕೇರ್ಫುಲ್ಲಾಗಿ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಏನೇ ಟ್ರೇಡ್ ಮಾಡೋದಿದ್ರೂ ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ಈ ಒಂದು ನಿಫ್ಟಿ ಫಿಫ್ಟಿ ಸ್ಟಾಕು ಈ ಇದಕ್ಕೋಸ್ಕರ ಮತ್ತು year end expiry, weekly expiry ಮತ್ತು ವೀಕೆಂಡ್ ಎಕ್ಸ್ಪೈರಿ ಎಲ್ಲ ಇರೋದ್ರಿಂದ ನೀವು ನಿಮ್ಮ ಸ್ಕ್ವೇರ್ ಅಪ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮತ್ತು ಹತ್ತರಿಂದ ಹದಿನೈದು ಪಾಯಿಂಟ್ ಸ್ಕ್ಯಾಲ್ಪ್ ಮಾಡ್ಕೊಳ್ಳೋದು ಬೆಟರಲ್ಲಿ better. So if in case ಏನಾದರೂ ಒಂದು ಆ ಥರ ಆಪರ್ಚುನಿಟಿ ಇದೆ ಅಂದರೆ ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ನೀವು ಥ್ರೂ ಫಾಲೋ ಮಾಡಿ. ಸೊ ಇಷ್ಟು ಒಂದು ಒಂದು ಒಂದೇನಪ್ಪ ಅಂದರೆ ಮೇಯ್ನ್ ಇಂಪಾರ್ಟೆಂಟ್ ಥಿಂಕ್ ಆಯಿತು. ಇದನ್ನು ನಾವು ಡಿಸ್ಕಸ್ ಮಾಡ್ದು. ಸೊ ಇವಾಗೇನಾದರೂ ಒಂದು ಮಾರ್ಕೆಟು ನಮಗೆ ಈ ಒಂದು ನಿಫ್ಟಿ ಫಿಫ್ಟಿಲೇ ಒಂದು ಸ್ಮಾಲಾಗಿ ಒಂದು ಗ್ಯಾಪ್ ಅಪ್ ಆಯಿತು ಅಂದರೆ, ಒಂದು ಆ ಗ್ಯಾಪ್ ಅಪ್ ಆದಮೇಲೆ ಒಂದು ಏನೋ ಒಂದು ನಲ್ವತ್ತರಿಂದ ಐವತ್ತು ಪಾಯಿಂಟ್ ಈ ಝೋನಿಗೆ ಬಂದು ಗ್ಯಾಪ್ ಅಪ್ ಆಯಿತು ಅಂದರೆ ಈ ಫಸ್ಟ್ ಕ್ಯಾಂಡ್ಲು ಆಗೋವರೆಗೂ ಕಾಯಿರಿ. ಮತ್ತು ಈ first candle higher low create ಮಾಡ್ತಾನೆ. ಸೊ ಹೈ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಕಾಲು ಹೋಗಿ ಮತ್ತು ಲೋ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಈ ಒಂದು ಝೋನ್ ಹತ್ರದಲ್ಲಿರೋದ್ರಿಂದ ಈ ಒಂದು ಝೋನ್ ಬ್ರೇಕ್ಔಟ್ ಮಾಡೋವರೆಗೂ ಕಾಯಿರಿ. ಸೊ ಈ ಥರ ಹೈಯರ್ ಲೋ ಮಾಡ್ಬೇಕಾದ್ರೆ ಪುಟ್ಗೆ ಒಂದು ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಮೇಲೆ ಹೋದರೆ ಒಂದು ಕಾಲ್ ಟ್ರೇಡ್ನ ನೀವು ಪ್ಲೇಸ್ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಇಷ್ಟು ನನ್ನ ವ್ಯೂವು, ಒಂದು ನನ್ನ ಒಂದು ರಿಸ್ಕ್ ರಿವಾರ್ಡು. ಸೊ ಇದ್ಯಾವುದೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇಲ್ಲ. ಸೊ ಅಕಾರ್ಡಿಂಗ್ ನಿಮ್ಮ ಪ್ಲ್ಯಾನ್ ಪ್ರಕಾರ ನೀವು ಪ್ಲ್ಯಾನ್ನ ಮಾಡ್ಕೊಳ್ಳಿ. ಸೊ ಇಷ್ಟು ಒಂದು ನಿಫ್ಟಿ ಕತೆ ಆಯಿತು. ಈಗ ಸೆನ್ಸೆಕ್ಸ್ ಕತೆ ಏನಪ್ಪ?
ನೋಡಿ, ಸೆನ್ಸೆಕ್ಸಲ್ಲಿ ಆಲೇ ನಾನು ಝೋನ್ನ ಝೋನ್ನ ಕೊಟ್ಟಿದ್ದೀನಿ. ಸೊ ಈ ಝೋನ್ ಕೊಟ್ಟಿರೋದ್ರಿಂದ ನಾಳೆ ನಿಮ್ಮ ಟ್ರೇಡ್ ಸೆಟಪ್ನ ಪ್ಲ್ಯಾನು ನೀವು ಹೆಂಗೆ ಮಾಡ್ಕರಪ್ಪ ಹೆಂಗೆ ಮಾಡ್ಕೋತೀರಪ್ಪ ಅಂದರೆ, ಸೊ ಇದೂ ಒಂದು ವೀಕ್ಲಿ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟು ನಮಗೆ ಈ ವೀಕ್ಲಿ ಎಕ್ಸ್ಪೈರಿ ಇದೆ. ಸೊ ಕಂಪ್ಲೀಟಾಗಿ ಮಂತ್ಲಿ ಎಕ್ಸ್ಪೈರಿ ಇದೆ. ಇದು ಆಲ್ಮೋಸ್ಟ್ ಆಲು ಗುರುವಾರ ಒಂದನೇ ತಾರೀಕು ಅವತ್ತೇ ಎಕ್ಸ್ಪೈರಿ ಇರೋದು. ಬಟ್ ಏನಪ್ಪ ಅಂದರೆ ಎಲ್ಲ ಇಂಡೆಕ್ಸ್ ಸ್ಟಾಕ್ಗಳೆಲ್ಲ ಒಂದು ಹೊಸ್ದಾಗಿ ಇದಾಗೋದ್ರಿಂದ ಸ್ಕ್ವೇರ್ ಅಪ್ ಮಾಡ್ಕೊಳ್ಳೋದು ಬೆಟರು. ಸೊ ಇದರಲ್ಲಿ ಒಂದು ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ನೋಡಿ, ಅಕಾರ್ಡಿಂಗ್ ಆ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಮಾರ್ಕೆಟ್ ಏನಾದ್ರು ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಈ ಥರ ಬಂದು ಹೈಯರ್ ಲೋ ಕ್ರಿಯೇಟ್ ಮಾಡಿಕೊಂಡು ಹೈ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಕಾಲೋಗಿ ಮತ್ತು ಈ ಝೋನಲ್ಲಿ ಮಾರ್ಕೆಟ್ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡುತ್ತೆ. ಈ ಒಂದು ಝೋನ್ ರೆಸ್ಪಾಂಡ್ ಮಾಡಿ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಈ ಸ್ವಿಂಗ್ ಬ್ರೇಕ್ಔಟಲ್ಲಿ ನಿಮಗೆ ಏನಾದರೂ ಬ್ರೇಕ್ಔಟ್ ಆದರೆ ಒಂದು ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಮತ್ತೆ ಇಲ್ಲಿಗೆ ಬಂದು ಮಾರ್ಕೆಟು ಸ್ವಲ್ಪ ಕರೆಕ್ಷನ್ ತೊಗೊಂಡು ಟೈಮ್ ಪಾಸ್ ಮಾಡುತ್ತೆ, ಸ್ವಿಂಗ್ಸ್ನ ಕ್ರಿಯೇಟ್ ಮಾಡುತ್ತೆ. ಈ ಝೋನಿಂದನೇ ಬೇಕಾದ್ರೆ ಕಾಲು ಹೋಗಿ. ಅದರ್ವೈಸ್ ಏನಾದರೂ ನಮ್ಮ ಮಾರ್ಕೆಟು ಏನಾದರೂ ನಮ್ಮ ಮಾರ್ಕೆಟು ಫ್ಲಾಟಿಶೇ ಓಪನ್ ಆಗಿ ನಮಗೆ ಪುಟ್ ಸೈಡ್ ಏನಾದ್ರು ಬರ್ತಿದೆ ಅಂದರೆ, ಈ ಝೋನ್ ಓಪನ್ ಆಗಿ ಪುಟ್ ಸೈಡ್ ಬರ್ತಿದೆ ಅಂದರೆ ಇಲ್ಲಿವರೆಗೂ ಕಾಯಿರಿ, ಮತ್ತು ಹೈಯರ್ ಲೋ ಕ್ರಿಯೇಟ್ ಮಾಡೋವರೆಗೂ ಕಾದು ಈ ಒಂದು ಲೋ ಬ್ರೇಕ್ಔಟ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಒಂದು ಫಸ್ಟ್ ಟಾರ್ಗೆಟು ಮತ್ತು ಈ ಝೋನ್ಗೆ ಸೆಕೆಂಡ್ ಟಾರ್ಗೆಟು. ಇದನ್ನು ಇಲ್ಲಿ ಮಾರ್ಕೆಟು ತುಂಬ ಈ ಥರ ಕರೆಕ್ಷನ್ ತೊಗೊಂಡು ಮೇಲ್ ಬರೋ ಚಾನ್ಸಸ್ ತುಂಬ ಇದೆ. ಅದರ್ವೈಸ್ ಇಲ್ಲೇ ಹೈಯರ್ ಲೋ ಕ್ರಿಯೇಟ್ ಮಾಡಿಕೊಂಡು ಲೋ ಬ್ರೇಕ್ಔಟ್ ಮಾಡಿ ಈ ಥರ ಕಾಲ್ ಬರೋ ಒಂದು ಪುಟ್ ಆಗೋ ಚಾನ್ಸಸ್ ತುಂಬ ಇದೆ. ಸೊ ಅದರಿಂದ ಮತ್ತೆ ಇಲ್ಲಿಗೆ ಬಂದು ಮಾರ್ಕೆಟು ಸ್ವಲ್ಪ ತುಂಬ ಟೈಮ್ ಪಾಸ್ ಮಾಡಿ ಕರೆಕ್ಷನ್ ತೊಗೊಂಡು ಮೇಕ್ ಹೋಗೋ ಚಾನ್ಸಸ್ ಇದೆ. ಕೇರ್ಫುಲ್ಲಾಗಿ ನಿಮ್ಮ ಟ್ರೇಡ್ನ ನಿಮ್ಮ ಟ್ರೇಡ್ ಸೆಟಪ್ನ ಮಾಡ್ಕೊಳ್ಳಿ. ಸೊ ಇಷ್ಟು ನಿಫ್ಟಿ ಸೆನ್ಸೆಕ್ಸು ಪ್ಲ್ಯಾನ್ ಆಯಿತು. ಫರ್ದರ್ ಎನಿ ಮಾರ್ಕೆಟ್ ಟೈಮಲ್ಲಿ ಅಪ್ಡೇಟ್ಸ್ ಬೇಕು ಅಂದರೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತೀನಿ, ತೊಗೊಳ್ಳಿ. ಸೊ ಅಕಾರ್ಡಿಂಗ್ ನಿಮ್ಮ ರಿಸ್ಕ್ ರಿವಾರ್ಡ್ ನೀವು ಫಾಲೋ ಮಾಡಿ. ಇದ್ಯಾವುದೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಅಲ್ಲ. ಸೊ ಪ್ಯೂರ್ಲಿ ಎಜುಕೇಷನ್ ಆಗಿರುತ್ತೆ. ಪ್ಯೂರ್ಲಿ ಒಂದು ಯಾವ ರೀತಿ ಟ್ರೇಡ್ ಮಾಡಬೇಕು ಅನ್ನೋದೊಂದು ಎಜುಕೇಷನ್ ಕೊಡ್ತಾ ಇರೋದಷ್ಟೇ. ಸೊ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.